ಗೋಕಾಕದಲ್ಲಿ ರೈತನ ಆಕ್ರೋಶ. ಬೆಳಗಾವಿ ಜಿಲ್ಲೆಯ ಗೋಕಾಕ ತಾಲೂಕಿನ ತುಕ್ಕನಟ್ಟಿ ಗ್ರಾಮದ ರೈತ ಭೀಮಪ್ಪ 2 ವರ್ಷಗಳಿಂದ ತನ್ನ ವಾಹನದ ಆರ್ಸಿ ಬುಕ್ ಅನ್ನು ಪಡೆಯಲು ಆರ್ಟಿಒ ಕಚೇರಿಗೆ ಅಲೆದಾಡುತ್ತಿದ್ದರು. ಆದರೆ ದಲ್ಲಾಳಿಗಳ ಹಾವಳಿಯಿಂದ ಅವರು ಹತಾಶೆಯಾಗಿದ್ದಾರೆ. ಅಪರ ಸಾರಿಗೆ ಆಯುಕ್ತ ಕೆ ಹಾಲಸ್ವಾಮಿ ಅವರ ಕಾಲಿಗೆ ಬಿದ್ದು ರೈತ ಅಳಲನ್ನ ತೋಡಿಕೊಂಡಿದ್ದಾರೆ. ನೇಣು ಹಾಕಿಕೊಳ್ಳಲು ಇವರ ಬಳಿ ಹಗ್ಗವನ್ನ ಕೇಳಿದ್ದಾರೆ. ಜಿಲ್ಲೆಯ ಆರ್ಟಿಒ ಕಚೇರಿಗಳಲ್ಲಿಯೂ ದಲ್ಲಾಳಿಗಳ ಹಾವಳಿ ನಡೆಯುತ್ತಿದ್ದು, ಹಿರಿಯ ಅಧಿಕಾರಿಗಳು ಕಣ್ಮುಚ್ಚಿ ಕುಳಿತಿದ್ದಾರೆ ಎಂಬ ಸಾರ್ವಜನಿಕ ಆಕ್ರೋಶದ ಜೊತೆಗೆ ಕಚೇರಿಯಲ್ಲಿ ಮಾತನಾಡುವುದು ಸಹ ಕಷ್ಟವಾಗಿದೆ ಎಂದು ವರದಿಯಾಗಿದೆ.
ಗಾಡಿ ಹಿಡಿದ್ರ ಅದನ್ನ ಏನ್ ತೋರಿಸಿಲ್ಲ.
ಏ ಯಜಮಾನ್ರೆ, ಒಂದ್ ನಿಮಿಷ ಇರಿ.
ದೊಡ್ಡ ಸಾಹೇಬ್ರ ಬಂದಾರ.
ಒಂದ್ ನಿಮಿಷ ಕೇಳಿ.
ಇಲ್ರಿ ಸರ್, ನನಗೂ ಅನಾನುಕೂಲ ಐತಿ. ನನ್ನ ಗಾಡಿ ಹಿಡ್ದಾರ ನಾ ಏನ್
ತೊಂಬ ಈಗ
ಏ ಯಜಮಾನ್ರೆ, ಒಂದ್ ನಿಮಿಷ, ಒಂದ್ ನಿಮಿಷ ಇರಿ, ಇರಿ, ಇರಿ. ಸುಮ್ಮನೆ ರೀ, ಸುಮ್ಮನೆ ರೀ.
ಈ ಕಳ್ದಿಲ್ಲೋ.
ಸುಮ್ಮನೆ ರೀ.
ನನ್ನ ಮಗ ನಿನಗೆ ಎರಡು RC book, engine RC book ಮೂರ್ ಕೊಟ್ಟಾನು. ಇಂಥವ್ ಎಷ್ಟ್ ಆಗ್ಯಾವ ನಿನಗೆ? ಇನ್ಸೂರೆನ್ಸ್ ತುಂಬತ್ತಿ. ನನಗೆ ಚಾ ಕುಡಿಯಾಕ ರೊಕ್ಕಿಲ್ಲ. ಹಗ್ಗ ಕೊಡ್ತೇನೆ, ಊರ್ದ ಹಾಕೋತಾನ.
ಏ.
ಒಂದ್ ನಿಮಿಷ ಇರ್ರಿ.
ಏ ಯಪ್ಪ, ಯಪ್ಪ, ಏ.
ಗಣ್ಯರ,
ಮಾಡಿ ಕೊಡ್ಬೇಕಲ್ಲ.
ನನಗೂ 68 ವಯಸ್ಸಿನ ಕಬ್ಬು ವರ್ಷಕ್ ಹೋಗಿ ನಾ ಪಗಾರ ಮಾಡಿ ಇವ್ರ ಕೈಯಾಗ ನಾವು ರೊಕ್ಕ ಕೊಟ್ಟು ಹೋಗಿದ್ದು RC book ಕೊಟ್ಟೇನಿ. ಈಗ ಒಂದು RC book ಕಳ್ತಾನ್ರಿ. ಅದಕ್ಕೆ ಊರ್ದ್ ಹಾಕ್ಯಾಕ ಹಗ್ಗ ಸಿಗುವಲ್ದು.
ಮಾಡಿ ಕೊಡ್ಬೇಕ್ರಿ ಪಾಪ.
ಆಯ್ತು, ನಾವು ಏನ್ ಮಾಡ್ಕೊಡ್ತೀವಿ.
ಅಲ್ರಿ, ಯಾಕಂದ್ರೆ ಇವ್ರು ಉದ್ಧಾರ ಮಾಡ್ಕೊತ ಅಡ್ಡಾಡೋದು, ನಾ ಯಾಕೆ
ಸಾಹೇಬ್ರ ಮುಂದೆ ಹೇಳಿದ್ರೆ ಏನ್ ತೋರ್ಸ್ಬೇಕ್ರಿ ಮತ್ತ?
ಇವತ್ತು ನಮಗ.
ಬನ್ನಿ.